ನಮಸ್ಕಾರ ಸಬ್ಸ್ಕ್ರೈಬರ್ಸ್, ನಾವು ಜೆ ಎಸ್ ಎಸ್ ಅಲ್ಲಿ ಓದಿರೋದ್ರಿಂದ ಈ ಊರಿನ ಬಗ್ಗೆ, ಈ ಊರಿನಲ್ಲಿರೋ ಈ ಮಠದ ಬಗ್ಗೆ ತಿಳ್ಕೊಳ್ಳೇಬೇಕು. ಇದೆಯಾ?
I am foreign bro, foreign lodge.
ಹಾಂ,
ಆ ನನ್ ಮಗ ನಾನೇ ನಂದು ಗೆಸ್ಟ್ ಹೌಸ್ ಕಣೋ.
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಂದಿಗೆ ಬಂದ್ಬಿಡ್ತು ಕಣ್ರೋ.
ನಮಸ್ಕಾರ ಸಬ್ಸ್ಕ್ರೈಬರ್ಸ್, ಚಿಕ್ಕಮಗಳೂರು ಸೀರೀಸ್ಗೆ ಸ್ವಲ್ಪ ಬ್ರೇಕ್ ಕೊಟ್ಟು ಮೈಸೂರು ಪಕ್ಕದಲ್ಲಿರೋ ಈ ಊರಿಗೆ ಬಂದಿದ್ದೀವಿ ಇವತ್ತು. ನಾವು ಜೆ ಎಸ್ ಎಸ್ ಅಲ್ಲಿ ಓದಿರೋದ್ರಿಂದ ಈ ಊರಿನ ಬಗ್ಗೆ, ಈ ಊರಿನಲ್ಲಿರೋ ಈ ಮಠದ ಬಗ್ಗೆ ತಿಳ್ಕೊಳ್ಳೇಬೇಕು. ಸಾವಿರ ವರ್ಷಗಳಿಗೂ ಹಳೆಯ ಇತಿಹಾಸವಿರುವ ಏಕೈಕ ಮಠ ಸುತ್ತೂರು ಮಠ. ಈ ಊರಿಗೆ ಸುತ್ತೂರು ಅಂತ ಹೆಸರು ಹೆಂಗ್ ಬಂತು ಅಂದರೆ, ಆಗಲೇ ಹೇಳಿರೋ ಥರ ಈ ಮಠ ಸಾವಿರ ವರ್ಷ ಹಳೆ ಮಠ, ಚೋಳರ ಕಾಲದ ಮಠ ಇದು. ಚೋಳ ರಾಜ ರಾಜೇಂದ್ರನಿಗೂ ಸುತ್ತೂರು ಅಂತ ಹೆಸರು ಬಂದಿರೋದಕ್ಕೂ ಒಂದು ಸಂಬಂಧ ಇದೆ. ಏನು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ನಮ್ಮ ಜೊತೆ ವಿನಯ್ ಅಲಿಯಾಸ್ ಕಾವ ಅವ್ರು ಇರ್ತಾರೆ, ಆಬ್ವಿಯಸ್ಲಿ ಮಾಮನೂ ಇರ್ತಾನೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಠಕ್ಕೆ ಯಾಕೋ ಚಡ್ಡಿ ಹಾಕೋ ಬಂದಿದ್ಯಾ?
I am foreign bro, foreign from Italy.
ಹಾಂ, ಇವು ಅಲ್ಲಿ ಬಿಡ್ತಾರೋ ಬಿಡ. ಇಟಲಿ ಅವನು ಸುತ್ತೂರು ಮಠಕ್ಕೆ ಬಂದವನು. ತಾತ ಆರಾಮಾಗಿ ಸೈಕಲ್ ಹೊಡ್ಕೊಂಡು ಕೀ ಏನ್ ಬೇಕು?
Key ಕೊಡು, ಕೀ.
ಕೀ ಈ ಮನೆದು.
ಬಂದ್ ಮತ್ತೆ ಬರ್ತೀನಿ.
ಹಾಂ, ಈ ಮನುಷ್ಯ ಈ ಮನೇಲಿ ಇರ್ತಾನೆ.
ಪುಷ್ಪಲಿಂಗ ಎಲ್ಲಿ ಎಲ್ಲಿ ಬರ್ತಾರೆ?
ಅಯ್ಯೋ, ಏನೋ ಬರ್ತಾವನೆ.
ಅವನಲ್ಲ ಮರೆ, ಅವಳು
ಅವನಲ್ಲ ಅವಳು.
ಮೊಬೈಲ್ ಹೊಟ್ಟಾಳೆ.
ಲಾಡ್ಜ.
ಆ ನನ್ ಮಗ ನಾನೇ ನಂದು ಗೆಸ್ಟ್ ಹೌಸ್ ಕಣೋ.
ಲಾಡ್ಜ ಅನ್ಬಿಟ್ನಲ್ಲ ಗೆಸ್ಟ್ ಹೌಸ್ನ.
ಎಷ್ಟು ಲಾಂಗ್.
ಗೆಸ್ಟ್ ಹೌಸ್ ಏನದು?
ನನಗೆ ರೂಮ್ ಕೊಟ್ಟಿರೋ ಜಾಗ.
ಓ, ಅದರಲ್ಲಿ ಬಾಡಿಗೆ ಹಾಕ್ಬೋದಲ್ಲ ನಿಂಗೆ ಐನೂರು ರೂಪಾಯಿ, ನಾಲ್ಕುನೂರು ರೂಪಾಯಿ ಗಂಟೆಗೆ.
ಬಕ್ಷಿ ಶಟಪಟ ಹೊಡೆದ್ಬಿಡ್ತಾರೆ. ಗೋಳಿ ಮಗನೇ, ನಿನಗೆ ಕೊಟ್ಟಿರೋದು ಹೆಚ್ಚು ಬಾಡಿಗೆ ಆಗೋ ಚಿಕ್ಕ.
ಯಾವ ಹುಡುಗ?
ಏ ಕಾಲೇಜ್
ನನ್ ಗೆಸ್ಟ್ ಹೌಸ್ ಗುಲಾಬ್ ಜಾಮೂನ್ ಗಳ
ನನ್ ಕೈ ಹಿಡ್ಕೊಂಡವನೆ.
ನಾನು ಒಂದ್ಸತಿ ಈಚೆ ಬಾ ಅಂತ.
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬನ್ನಿಗೆ ಬಂದ್ಬಿಡ್ತು ಕಣ್ರೋ.
ಏನೋ ಬಸ್ ಎಲ್ಲ ನಿಲ್ಸ್ಬಿಟ್ಟಿದ್ದೀರಾ?
ಅದು ಡೈಲಿ ಕಲಬುರಗಿ ಓಡಾಡುತ್ತೆ ಇಲ್ಲಿಂದ.
ಟೂರಿಸ್ಟ್ ಕಲಬುರ್ಗ.
ಅಲ್ಲಿ ಬೋರ್ಡ್ ಕಾಣ್ತೈತೆ ಅದ್ ಕಲಬುರಗಿಗೆ ಹೋಯ್ತದೆ ಅಂತ, ಇಲ್ಲಿ ಯಾಕೆ ನಿಂತೈತೆ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಲ್ಲದ್ದು?
ಡೈಲಿ ಇಲ್ಲಿಂದ ಓಡುತ್ತೆ. ಇದು ಸ್ಟಾರ್ಟಿಂಗ್ ಪಾಯಿಂಟು, ಇದು ಹಾಲ್ಟಿಂಗ್ ಪಾಯಿಂಟು.
ಹಂಗೆ
ಬೆಳಗಿನ ಜಾವ ಬರುತ್ತೆ ಇಲ್ಲಿಗೆ.
ಓ ಹಾಲ್ಟ್ ಮಾಡ್ಕೋತಾರ.
ಹ್ಞೂ, ಬೆಳಗಿನ ಜಾವ ಇಲ್ಲಿ ಬರುತ್ತೆ ಕರೆಕ್ಟಾಗಿ ಐದು ಗಂಟೆ.